ಕಾರುಣ್ಯ ಪ್ರಭು ನೀವು ಗುರು ಕಂಬಳೇಶ, ಕಾರುಣ್ಯ ಪ್ರಭು ನೀವು ಗುರು ಕಂಬಳೇಶ. ಕಪಿಲಾ ತೀರದಲ್ಲಿ ನೆಲಸಿದ ಯೋಗೀಶ, ಕಪಿಲಾ ತೀರದಲ್ಲಿ ನೆಲಸಿದ ಯೋಗೀಶ, ಕಾರುಣ್ಯ ಪ್ರಭು ನೀವು ಗುರು ಕಂಬಳೇಶ. ಗುರುವೇ ನಮಗಾಗಿ ಬಂದವರೇ, ಹರನ ತೇಜಕ್ಕೆ ಸರಿಸಮರೇ. ಗುರುವೇ ನಮಗಾಗಿ ಬಂದವರೇ, ಹರನ ತೇಜಕ್ಕೆ ಸರಿಸಮರೇ. ಗುರು ಮಲ್ಲೇಶನ ಸದ್ಗುಣ ಪ್ರಿಯನೇ, ಗುರುವರ್ಯ ಗುರು ಮಲ್ಲೇಶನ ಸದ್ಗುಣ ಪ್ರಿಯನೇ, ಶರಣರ ಮನದಲ್ಲಿ ರಾರಾಜಿಪನೆ, ಭಕ್ತರ ಮನೆಯಲ್ಲಿ ರಾರಾಜಿಪನೆ. ಕಾರುಣ್ಯ ಪ್ರಭು ನೀವು ಗುರು ಕಂಬಳೇಶ. ಎಲ್ಲವನು ಬಲ್ಲವರು ಎಲ್ಲರೊಳು ತುಂಬಿಹರು, ಎಲ್ಲವನು ಬಲ್ಲವರು ಎಲ್ಲರೊಳು ತುಂಬಿಹರು, ಅನುಪಮ ಗುರುವಾಗಿ ನಡೆದಾಡಿದ ದೇವರು. ಚನ್ನಬಸವ ಮಹಾಸ್ವಾಮಿಗಳೇ, ಎಲ್ಲವನು ಬಲ್ಲವರು ಎಲ್ಲರೊಳು ತುಂಬಿಹರು, ಅನುಪಮ ಗುರುವಾಗಿ ನಡೆದಾಡಿದ ದೇವರು. ಸ್ವಲೀಲ ಭಾವಗಳು ನಲಿದಾಡುತ್ತಿರುವವರು, ಗುರುವೇ. ಗುರುವೇ. ಸ್ವಲೀಲ ಭಾವದೊಳು ನಲಿದಾಡುತ್ತಿರುವವರು ಮಲ್ಲನ ಮೂಲೆಯಲ್ಲಿ ನೆಲೆಗೊಂಡ ದೇವರು, ಮಲ್ಲನ ಮೂಲೆಯಲ್ಲಿ ನೆಲೆಗೊಂಡ ದೇವರು. ಕಾರುಣ್ಯ ಪ್ರಭು ನೀವು ಗುರು ಕಂಬಳೇಶ, ಕಪಿಲಾ ತೀರದಲ್ಲಿ ನೆಲೆಸಿದ ಯೋಗೇಶ, ಕಪಿಲಾ ತೀರದಲ್ಲಿ ನೆಲೆಸಿದ ಯೋಗೇಶ. ಕಾರುಣ್ಯ ಪ್ರಭು ನೀವು, ಕಾರುಣ್ಯ ಪ್ರಭು ನೀವು, ಕಾರುಣ್ಯ ಪ್ರಭು ನೀವು ಚನ್ನ ಬಸವ ಸ್ವಾಮಿಗಳೇ ಗುರು ಕಂಬಳೀಶ ಗುರುವೇ. ಶರಣು ಗುರುವೇ. ಗುರುವೇ. ಇವತ್ತು ನಮ್ಮ ಮಲ್ಲನ ಮೂಲೆಯ ನಿರಂಜನ ಪ್ರಣವ ಸ್ವರೂಪಿಗಳಾದ ದಾಸೋಹ ಮೂರ್ತಿ ಎಂದೇ ಪ್ರಖ್ಯಾತವಾಗಿದ್ದ ಅನುಭವವುಳ್ಳ ಪೀಠಾಧಿಪತಿಗಳಾದಂತಹ ಮಠಾಧ್ಯಕ್ಷರಾದಂತಹ ನಮ್ಮ ಶ್ರೀ ಶ್ರೀ ಚನ್ನಬಸವ ಸ್ವಾಮಿಗಳವರು ಸ್ವಲ್ಪ ಸಮಯದಲ್ಲೇ ಭಗವಂತನಲ್ಲಿ ಆ ಕೂಡಲ ಸಂಗಮನಾಥನಲ್ಲಿ ಐಕ್ಯವಾಗಿದ್ದಾರೆ. ದಾಸೋಹದ ವ್ಯವಸ್ಥೆಯಲ್ಲಿ ಅಂತ ಗುರುಗಳಿಗೆ ನಾವು ಕೈಯೆತ್ತು ಮುಗಿಯಬೇಕು. ಅಂತ ಅದ್ಭುತವಾದ ಕ್ರಮಬದ್ಧವಾದ ದಾಸೋಹವನ್ನ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ, ಯಾವ ಅಮಾವಾಸ್ಯೆ ಇರಬಹುದು, ಹುಣ್ಣಿಮೆ ಇರಬಹುದು, ಪ್ರತಿ ವರ್ಷ ನಡೆಯುವಂತಹ ಗುರು ಕಂಬಳೇಶ್ವರರ ಆರಾಧನಾ ಮಹೋತ್ಸವ ಇರಬಹುದು, ಅಂತಹ ಸಂದರ್ಭಗಳಲ್ಲಿ ದಾಸೋಹದ ಬಗ್ಗೆ ಅತಿ ಹೆಚ್ಚಾಗಿ ಚಿಂತನೆಯನ್ನು ಮಾಡುತ್ತಿದ್ದಂಥ ಮಹಾನುಭಾವರು ನಮ್ಮ ಮಲ್ಲನ ಮೂಲೆಯ ಚನ್ನಬಸವ ಸ್ವಾಮಿಗಳವರು. ಯಾರೇ ಬಂದರೂ ಕೂಡ, ಅವರೆಷ್ಟೇ ಕಾರ್ಯಕ್ರಮದಲ್ಲಿ ನಿರತರಾಗಿದ್ದರೂ ಕೂಡ, ಮಠದಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ರು ಕೂಡ, ಯಾರಾದರೂ ಬಂದು ದಾಸೋಹಕ್ಕೆ ಕೂತಾಗ ಅವರೇ ಬಂದು ಎಲ್ಲ ಪದಾರ್ಥಗಳನ್ನ ಅದನ್ನಾಕಿ ಇದನ್ನಾಕಿ ಎಂಬುದಾಗಿ ನಮ್ಮೆಲ್ಲರ ಕಣ್ಮುಂದೆ ನಿಂತು ಬಡಿಸ್ತಾ ಇದ್ದಂತ ಮಹಾನುಭಾವರು ನಮ್ಮ ಮಲ್ಲನ ಮೂಲೆಯ ಚನ್ನಬಸವ ಸ್ವಾಮಿಗಳವರು.
ಯಾವ ನಮ್ಮ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಬಹಳ ಪ್ರೀತಿಗೆ ಪಾತ್ರವಾಗಿದ್ದಂಥವರು. ನಂಜನಗೂಡಿನಲ್ಲಿ ಜಯಂತಿ ಮಹೋತ್ಸವ ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಈ ಗುರುಗಳಿಗೆ ದಾಸೋಹದ ಒಂದು ಜವಾಬ್ದಾರಿಯನ್ನ ಮೇಲ್ವಿಚಾರಣೆಯನ್ನು ಕೊಟ್ಟಿದ್ದಂಥವರು ನಮ್ಮ ಸುತ್ತೂರ ಪೀಠಾಧಿಪತಿಯಾದಂಥ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳವರು. ಅಂತ ಗುರುಗಳನ್ನ ಇವತ್ತೇ ಕಾರ್ತೀಕ ಸೋಮವಾರ ಈ ಶುಭ ದಿನದಲ್ಲಿ ಇವತ್ತು ನಾವೆಲ್ಲ ಕಳ್ಕೊಂಡಿದ್ದೇವೆ. ಅಂತ ಗುರುಗಳು ಮತ್ತೆ ನಮ್ಮ ಕನ್ನಡ ನಾಡಿನ ಮಠಮಾನ್ಯಗಳಲ್ಲಿ ಜನಿಸಿ ಬರಬೇಕು. ಅಂಥವರನ್ನು ಮತ್ತೆ ನಮ್ಮ ಮುಂದಿನ ಪೀಳಿಗೆ, ಮುಂದಿನ ಯುವ ಜನ ನೋಡುವಂತರಾಗಬೇಕು. ಅಂತಹ ಗುರುಗಳಿಗೆ ಗುರು ಕಂಬಳೇಶ್ವರ, ಗುರುಮಲ್ಲೇಶ್ವರ, ಆ ಶಿವರಾತ್ರೀಶ್ವರ, ಕೂಡಲ ಸಂಗಮದಾತ ಮುಕ್ತಿಯನ್ನ, ಸದ್ಗತಿಯನ್ನ, ಮೋಕ್ಷವನ್ನ, ಶಿವಸಾಯುಜ್ಯವನ್ನ ನಮ್ಮ ಪರಮಪೂಜ್ಯರಾಗಿರತಕ್ಕಂತಹ ನಡೆದಾಡುವ ದೇವರೆಂದೇ ಪ್ರಖ್ಯಾತವಾಗಿದ್ದ ನಮ್ಮ ಮಲ್ಲನ ಮೌಲೆಯ ಚನ್ನಬಸವ ಸ್ವಾಮಿಗಳವರಿಗೆ ಕರುಣಿಸಬೇಕು. ಅಂತ ಅದ್ಭುತವಾದಂತಹ ಮಠ ಕಪಿಲಾ ನದಿಯ ತೀರದಲ್ಲಿ ಇರುವಂಥದ್ದು. ನಿಮ್ಮೆಲ್ಲರಿಗೂ ಆ ಮಠ ತುಂಬಾ ತುಂಬಾ ಚಿರಪರಿಚಿತ. ಅಂತ ಗುರುಗಳನ್ನ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಸಾಧ್ಯವಾದರೆ ತಾವೆಲ್ಲ ನಾಳೆ ಅವರ ಅಂತಿಮ ದರ್ಶನ ಭಾಗ್ಯವನ್ನು ಪಡೆಯಿರಿ. ಯಾಕೆಂದ್ರೆ ಮತ್ತೆ ಅಂತಹ ಪುಣ್ಯಾತ್ಮರು ನಮಗೆ ಸಿಗೋಲ್ಲ. ಅಂತ ಗುರುಗಳಿಗೆ ನಾವು ಶರಣು ಶರಣಾರ್ಥಿಗಳನ್ನ ಇವತ್ತು ನಮ್ಮ ಈ ಕಾರ್ಯಕ್ರಮದ ಈ ಗ್ರಾಮದ ಮೂಲಕ ನಾವೆಲ್ಲರೂ ಕೂಡ ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವರಿಗೆ ಭಗವಂತ ಮುಕ್ತಿಯನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಹೇಳುತ್ತಾ ಶರಣು ಶರಣಾರ್ಥಿಗಳ ಆ ಗುರುಗಳ ಪಾದಾರವಿಂದಗಳಲ್ಲಿ ನಾವು ಇವತ್ತು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುವುದರ ಮೂಲಕ ಅವರ ಅನುಗ್ರಹ ಆಶೀರ್ವಾದ ನಮ್ಮಂತಹ ಶರಣರ ಮೇಲೆ ಸದಾಕಾಲ ತುಂಬಿರಲಿ ಎಂಬುದಾಗಿ ಹೇಳುತ್ತಾ ಆ ಗುರುಗಳಿಗೆ ನಮಸ್ತಾ ನಮ್ಮ ಇವತ್ತಿನ ಈ ಕಾರ್ಯಕ್ರಮದ ಮುಂದಿನ ಭಾಗವ ಪ್ರವೇಶ ಮಾಡೋಣ. ಜೈ ಗುರುದೇವ, ಜೈ ಗುರುಮಲ್ಲೇಶ, ಜೈ ಗುರು ಕಂಬಳೇಶ್ವರ, ಜೈ ಚನ್ನಬಸವ ಮಹಾಸ್ವಾಮಿಗಳವರೇ, ನಿಮ್ಮ ಪಾದ ಪದ್ಮಗಳಲ್ಲಿ ಇಡೀ ಕನ್ನಡ ನಾಡಿನ ಕುಲಕೋಟಿಯ ಪರವಾಗಿ ಶರಣು ಶರಣಾರ್ಥಿಗಳು.